ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂ ಕುರು ಭಾಗ್ಯದೇವತಾಯೈ ನಮಃ. ಮಿಥುನ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲನೇ ಸಲ ನನ್ನ ಚಾನಲ್ ಬರ್ತಾ ಇದ್ದಾರ ಅಂದ್ರೆ ದಯವಿಟ್ಟು ಮರೆಯದೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಾಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಪ್ರತಿಯೊಬ್ಬರಿಗೂ ಸಹ ವಿಡಿಯೋ ರೀಚ್ ಆಗಲಿ ಅನ್ನುವಂಥದ್ದು ಉದ್ದೇಶವಾಗಿರುತ್ತೆ. ಇನ್ನು ಈ ವಿಡಿಯೋದ ವಿಚಾರ ಏನಪ್ಪಾ ಅಂದ್ರೆ, ಮಾರ್ಚ್ ತಿಂಗಳಿಗೋಸ್ಕರ ಮಿಥುನ ರಾಶಿಯವರಿಗೋಸ್ಕರ ಮೂರು ಶುಭ ವಿಚಾರಗಳನ್ನ ತಿಳಿಸ್ತಾ ಇದ್ದೇನೆ. ಖಂಡಿತವಾಗಿ ಒಳ್ಳೇದಾಗ್ಲಿ, ಪ್ರತಿಯೊಬ್ಬ ಮಿಥುನ ರಾಶಿಯವರಿಗೆ ವಿಡಿಯೋ ರೀಚ್ ಆಗ್ಲಿ. ಅದರಿಂದ ದಯವಿಟ್ಟು ಬೇಗ ಶೇರ್ ಮಾಡಿ. ಮೊದಲನೇದಾಗಿ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳನ್ನ ನೋಡೋದಾದ್ರೆ, ಯಾವ ರಾಶಿಯಿಂದ ಯಾವ ರಾಶಿಗೆ ಗ್ರಹಗಳು ಬದಲಾವಣೆ ಆಗ್ತದೆ ಅನ್ನತಕ್ಕಂಥ ನೋಡೋದಾದ್ರೆ, ಮುಖ್ಯವಾಗಿ ಮಾರ್ಚ್ ಏಳನೇ ತಾರೀಕು ಎರಡು ಗ್ರಹ ಸಂಚಾರಗಳು. ಮೀನ ರಾಶಿಗೆ ಬುಧ ಗ್ರಹ, ಕುಂಭ ರಾಶಿಗೆ ಶುಕ್ರ ಗ್ರಹ. ಮಾರ್ಚ್ ಹದಿನಾಲ್ಕನೇ ತಾರೀಕು ಮೀನ ರಾಶಿಗೆ ರವಿಗ್ರಹ, ಕುಂಭ ಮಾಸ ಆರಂಭವಾಲ, ಮೀನ ಮಾಸ ಆರಂಭವಾಗತ್ತೆ. ರವಿಗ್ರಹ ಹದಿನಾಲ್ಕನೇ ತಾರೀಕು ಮೀನರಾಶಿಗೆ ಹೋಗ್ತಾನೆ. ಮಾರ್ಚ್ ಹದಿನಾಲ್ಕನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರವಾಗಲಿದೆ. ಇನ್ನು ಮಾರ್ಚ್ ಹದಿನೈದನೇ ತಾರೀಕು ಕುಂಭ ರಾಶಿಗೆ ಕುಜಗ್ರಹನ ಸಂಚಾರ, ಮಂದಮಂಗಳ ಯೋಗ ಆಗುತ್ತೆ. ಶನಿ ಕುಂಭದಲ್ಲಿ ಆಲ್ರೆಡಿ ಇದ್ದಾನೆ, ಕುಜ ಅಲ್ಲಿಗೆ ಹೋಗ್ತಾನೆ ಅಂದಾಗ ಕುಜ ಶನಿ ಯುತಿ, ಮಂದಮಂಗಳ ಯುತಿ, ಅಷ್ಟು ಒಳ್ಳೇದಲ್ಲ ಅದು, ಇರ್ಲಿ. ಮಾರ್ಚ್ ಇಪ್ಪತ್ತೈದನೇ ತಾರೀಕು ಮೇಷರಾಶಿಗೆ ಬುಧಗ್ರಹಣ ಸಂಚಾರ. ಮಾರ್ಚ್ ಇಪ್ಪತ್ತೈದನೇ ಕೊನೆಯ ಏನು ಮಾರ್ಚ್ ತಿಂಗಳ ಕೊನೆಯ ಭಾಗ ಅಂತ ಅನ್ಕೋಬಹುದು. ಆವಾಗ ಆ ಮೇಷರಾಶಿಗೆ ಬುಧಗ್ರಹಣ ಸಂಚಾರ. ಇದು ಪ್ರಧಾನವಾದಂತಹ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳು, ಗ್ರಹದ ಸಂಚಾರಗಳಾಗಿರುತ್ತೆ. ಗ್ರಹ ಸ್ಥಿತಿಗಳು ಹೀಗಿರ್ಬೇಕಾದ್ರೆ ಮಾರ್ಚ್ ತಿಂಗಳಿಗೋಸ್ಕರ ಮಿಥುನ ರಾಶಿಯವರಿಗೋಸ್ಕರ ಮೂರು ಶುಭ ವಿಚಾರಗಳು ಅದು ಯಾವ್ದಪ್ಪ ಅಂತ ನೋಡೋಣ ಬನ್ನಿ. ಮೊದಲನೇ ಶುಭ ವಿಚಾರ ಮಿಥುನ ರಾಶಿಯವರಿಗೋಸ್ಕರ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಾರ್ಚ್ ತಿಂಗಳಲ್ಲಿ ಮೊದಲನೇ ವಾರ ಹಾಗೂ ಕೊನೆಯ ವಾರ ಮಿಥುನ ರಾಶಿಗೆ ತುಂಬಾ ಚೆನ್ನಾಗಿದೆ. ಮಾರ್ಚ್ ಒಂದನೇ ತಾರೀಕಿಂದ ಮಾರ್ಚ್ ಏಳನೇ ತಾರೀಕು ತನಕ ಹಾಗೂ ಮಾರ್ಚ್ ಇಪ್ಪತ್ತೈದನೇ ತಾರೀಕಿಂದ ಮಾರ್ಚ್ ಮೂವತ್ತೊಂದನೇ ತಾರೀಕಿನ ತನಕ ಈ ಒಂದು ನಿಮ್ಗೆ ಹೆಚ್ಚು ಕಡಿಮೆ ಹದಿನೈದು ದಿವಸನೇ ಆಗ್ಬಿಡುತ್ತೆ, ಹದಿನಾಲ್ಕು ದಿವಸ ಆಗುತ್ತಲ್ಲ ನಿಮಗೆ. ಏನೇ ಹದಿನಾಲ್ಕು ಎರಡು ವಾರಗಳ ಹದಿನಾಲ್ಕು ಹದಿನೈದು ದಿವಸಗಳಿರ್ತಲ್ಲ, ಇದು ನಿಮಗೆ ಚೆನ್ನಾಗಿದೆ. ಅದರಲ್ಲೂ ವಿಶೇಷವಾಗಿ ಮಾರ್ಚ್ ಕೊನೆಯ ವಾರ ಇದೆಯಲ್ಲ, ಮಾರ್ಚ್ ಇಪ್ಪತ್ತೈದನೇ ತಾರೀಕಿನ ನಂತರ ಇದೆಯಲ್ಲ, ತುಂಬಾ ಚೆನ್ನಾಗಿರ್ತಕ್ಕಂಥ ಟೈಮ್ ನಿಮಗೆ. ಮಾರ್ಚ್ ತಿಂಗಳ ಕೊನೆಯ ವಾರ ತುಂಬಾ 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 ಚೆನ್ನಾಗಿರ್ತಕ್ಕಂಥ ಟೈಮ್ ಆಗುತ್ತೆ. ಯಾಕೆ ಅಂತ ಹೇಳ್ತೀನಿ, ಅದು ನಿಮಗೆ ಅನುಭವಕ್ಕೆ ಬರೋದು ಸ್ವಲ್ಪ ಕಷ್ಟ ಆಗ್ಬಹುದು. ಯಾಕೆಂದ್ರೆ ಇಡೀ ಮಾರ್ಚ್ನಲ್ಲಿ ಮಧ್ಯದ ಎರಡು ಭಾಗದಲ್ಲಿ ಬರುವಂತಹ ಕಷ್ಟಗಳಿದೆಯಲ್ಲ, ಅದು ನಿಮಗೆ ಕೊನೆಯ ವಾರದಲ್ಲಿ ಬರುವ ಸುಖವನ್ನ ಏನೋ ನಿಮಗೆ ಅದು ಸುಖ ಅಂತ ಅನ್ಸೋದೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ನಿಮ್ಮ ಮಾನಿಕ ಸ್ಥಿ ಮಾನಸಿಕ ಸ್ಥಿತಿಗತಿಗಳು ಅದನ್ನ ಫುಲ್ ಎಂಜಾಯ್ ಮಾಡ್ಲಿಕ್ಕೆ ಅಥವಾ ಒಂದು ಸ್ಥಿತಿಯನ್ನ ಅರ್ಥೈಸ್ಕೊಳ್ಳಿಕ್ಕೆ ಅಸಮರ್ಪಕ ಆಗ್ಬಿಡ್ಬೋದು. ಬಟ್ ಆದ್ರೂ ಕೂಡ ಹೇಳ್ತೇನೆ, ಮಾರ್ಚ್ ಕೊನೆಯ ವಾರ ತುಂಬಾ ಚೆನ್ನಾಗಿದೆ. ನಿಮಗೆ ಏನಾದ್ರೂ ಬಹಳ ಪ್ರಮುಖವಾದಂತಹ ವಿಚ ಕೆಲಸಗಳಿದ್ರೆ ಅಥವಾ ನಿಮ್ಮ ಎಂತ ಹೇಳ್ತೀವಿ, ನಿಮ್ಮ ಕರಿಷ್ಮಾ, ನಿಮ್ಮ ಮಾತು ಅಥವಾ ನಿಮ್ಮ ಸ್ಥಾನಮಾನಗಳನ್ನ ಬಳಸಿಕೊಂಡು ಮಾಡಬೇಕಾದಂತಹ ಕೆಲವಷ್ಟು ಯಾರು ಪ್ರಮುಖವಾದ ಕೆಲಸಗಳಿದ್ರೆ, ಈ ನಾನು ಹೋದ್ರೇನೆ ಈ ಕೆಲಸ ಮಾಡ್ಕೊಂಡು ಬರುವಂಥದ್ದು, ಅಥವಾ ಈ ಕೆಲಸ ಆದ್ರೆ ನನಗೆ ಇಷ್ಟು ಒಳ್ಳೆ ಪ್ರಾಫಿಟ್ ಆಗುತ್ತೆ, ನನಗೆ ಇಷ್ಟು ಒಳ್ಳೆ ಲಾಭ ಆಗುತ್ತೆ, ಇದರಿಂದ ನನಗೆ ಲಾಭ ಆಗುತ್ತೆ ಅನ್ನುವಂಥದ್ದು ಏನೇ ಇದ್ರೂ ಸಹ ದಯವಿಟ್ಟು ನೀವು ಮಿಥುನ ರಾಶಿಯವರು ಮಾರ್ಚ್ ಇಪ್ಪತ್ತೈದನೇ ತಾರೀಕು ಮೇಲೆ ಇಟ್ಕೊಳ್ಳಿ ಆ ಕೆಲಸನ. ಯಾಕೆ ಅಂದ್ರೆ ನಿಮ್ಮ ರಾಶ್ಯಾಧಿಪತಿ ಲಾಭದಲ್ಲಿರ್ತಾನೆ. ಅನಿವಾರ್ಯ ಸರ್ ಮಾರ್ಚ್ ಇಪ್ಪತ್ತೈದನೇ ತಾರೀಕು ತನಕ ವೆಯ್ಟ್ ಮಾಡಕ್ ಆಗಲ್ಲ ಅಂತಂದ್ರೆ ಮಾರ್ಚ್ ಮೊದಲ ವಾರದಲ್ಲೇ ಆ ಕೆಲಸ ಮುಗಿಸ್ಕೊಂಡ್ಬಿಡ್ಬೇಕು. ಮಾರ್ಚ್ ಏಳನೇ ತಾರೀಕು ದಾಟ್ಬಿಡ್ತು ಅಂದ್ರೆ ನಿಮ್ದು ನಡೆಯಲ್ಲ, ಒಂದ್ ಹತ್ತು ಹದಿನೈದು ದಿವಸ ಏನು ನಿಮ್ದು ಕೆಲಸ ಕಾರ್ಯಗಳಾಗಲ್ಲ, ಆರೋಗ್ಯ ಹಾನಿ, ತುಂಬಾ ಸಮ ಸಮಸ್ಯೆಗಳಿದಾವೆ. ನಾನು ಎಚ್ಚರಿಕೆ ಬಿಡ್ತಲ್ಲ ತಿಳಿಸಿದ್ದೇನೆ ಅದನ್ನ. ಸೊ ಮಾರ್ಚ್ ತಿಂಗಳ ಕೊನೆಯ ವಾರವನ್ನು ಒಂಥರ ಗೋಲ್ಡನ್ ಪೀರಿಯಡ್ ಅಂತ ಬಳಸ್ಕೊಳ್ಳಿ. ಮೊದಲನೇ ವಾರಕ್ಕಿಂತನೂ ತುಂಬಾ ಚೆನ್ನಾಗಿರ್ತಕ್ಕಂಥ ಟೈಮ್ ಅಂದ್ರೆ ಮಾರ್ಚ್ ಇಪ್ಪತ್ತೈದನೇ ತಾರೀಕು ನಂತರ, ಇಪ್ಪತ್ತೈದನೇ ತಾರೀಕಿಂದನೇ ಅಂತ ಅನ್ಕೊಳ್ಳಿ, ನಿಮಗೆ ಖಂಡಿತವಾಗಿ ಒಳ್ಳೆಯ ದಿನಗಳು. ಕೊನೆಯ ವಾರ ಮಾತ್ರ ಒಳ್ಳೆಯ ದಿನಗಳು. ಆದಿಯಲ್ಲಿ ಕಳೆದಂತಹ ಕಷ್ಟಗಳೆಲ್ಲ ಕಡಿಮೆ ಆಗತ್ತೆ. ನೀವು ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಮಾತುಗಳು ಎಡವಟ್ಟು ಮಾಡ್ಕೊಂಡ್ಬಿಟ್ಟಿದ್ರಿ, ಅಥವಾ ನಿಮ್ಮ ಆರೋಗ್ಯ ತುಂಬಾ ಹಾಳಾಗ್ಬಿಟ್ಟಿತ್ತು, ಅಥವಾ ನೀವು ಎಲ್ಲೆಲ್ಲಿ ಹೋಗ್ಲಿಕ್ಕಾಗ್ಲಿಲ್ಲ, ಏನೇನ್ ಕೆಲ್ಸಗಳು ಮಾಡ್ಲಿಕ್ಕಾಗ್ಲಿಲ್ಲ, ಅದೆಲ್ಲದನ್ನು ಸಹ ಕೊನೆಯ ವಾರದಲ್ಲಿ ಇಟ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಕೆಲ್ಸಗಳಾಗತ್ತೆ, ನಿಮ್ಮ ಆರೋಗ್ಯ ಸರಿ ಹೋಗೋ ಒಂಥರ ನಿಮ್ಗೆ ಸ್ವಲ್ಪ ಅನುಕೂಲಕರವಾದಂತಹ ವಾತಾವರಣಗಳು ತುಂಬಾ ಚೆನ್ನಾಗಿ ಬರುತ್ತೆ. ಅಲ್ಲಿ ತನಕ ಸ್ವಲ್ಪ ಕಷ್ಟವಾಗ್ಬಿಡುತ್ತೆ. ಅಂದ್ರೆ ನಿಮ್ಗೆ ಅದನ್ನ ಏನೋ ಎಲ್ಲಾ ರೀತಿಯ ಅವಕಾಶಗಳಿದ್ರೂ ಸಹ ನಿಮಗೆ ಆ ಕೆಲಸ ಕಾರ್ಯಗಳಾಗೋದಿಲ್ಲ. ನಿಮಗೆ ನಿಮ್ಮ ಪ್ರಾಮುಖ್ಯತೆ ವೃದ್ಧಿಯಾಗಿ ಕೆಲಸಗಳಾಗಬೇಕು ಅಂದ್ರೆ ಮಾರ್ಚ್ ಇಪ್ಪತ್ತೈದು ದಾಟ್ಲೇಬೇಕು. ದಾಟಿದ್ರೆ ಖಂಡಿತವಾಗಿ ಒಳ್ಳೇದಾಗತ್ತೆ. ಅದರಲ್ಲೂ ವಿಶೇಷವಾಗಿ ಒಂದು ವಾಕ್ ಶಕ್ತಿ ನಿಮ್ದು ಅದ್ಭು ಅದ್ಭುತವಾಗಿ, ಯಾಕಂದ್ರೆ ಎಲ್ಲೇ ಹೋದ್ರೆ ನಿಮ್ಮ ಮಾತ್ರಲ್ಲಿ ಕೆಲಸ ಮಾಡಿಸ್ಕೊಂಡು ಬರುವ ತಾಕತ್ತಿರ್ತಕ್ಕಂಥವ್ರು ಮಿಥುನ ರಾಶಿಯವರು. ನೀವು ಮಾತಾಡಿದ್ರಿ ಅಂದ್ರೆ ಅಲ್ಲಿ ಕೆಲಸ ಆಗುತ್ತೆ ಅಂತ ಅರ್ಥ. ಅಷ್ಟು ಶಕ್ತಿ, ಆ ವಾಕ್ ಶಕ್ತಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂತಂದ್ರೆ ನಿಮಗೆ ಅದೇನಾದ್ರು ನಿಮಗೆ ಮಾರ್ಚ್ ಮಧ್ಯದ ಎರಡು ವಾರ ಅಂದ್ರೆ ಏಳನೇ ತಾರೀಕು ನಂತರನೂ ಬಹಳ ಪ್ರಮುಖ. ಸರ್ ನೀವು ಇಪ್ಪತ್ತೈದು ಅಂತೀರಾ, ನನಗೆ ಇನ್ನೂ ಮುಂಚೆನೆ ತುಂಬಾ ಇಡೀ ಮಾರ್ಚ್ ಚೆನ್ನಾಗಿರ್ಬೇಕು ಅಂತಂದ್ರೆ ವಾಗೀಶ್ವರಿ, ಈ ವಿಡಿಯೋ ಎಂಡಲ್ಲಿ ನಾನು ನಿಮಗೊಂದು ವಾಗೀಶ್ವರಿ ಒಂದು ವಿಶೇಷವಾದಂತಹ ವಾಕ್ಶಕ್ತಿಯ ಒಂದು ಮಂತ್ರವನ್ನು ಹೇಳ್ತೇನೆ. ಅದನ್ನು ಡೈಲಿ ಕೇಳಿಸ್ಕೊಳ್ಳಿ. ಮಾರ್ಚ್ ಒಂದನೇ ತಾರೀಕಿಂದನೇ ಕೇಳಿಸ್ಕೊಳ್ಳಿ, ಅಥವಾ ಈ ವಿಡಿಯೋ ಯಾವಾಗಿಂದ ನೋಡ್ತೀರೋ ಅವಾಗಿಂದನೇ ಕೇಳಿಸ್ಕೊಂಬಿಡಿ. ಮಾರ್ಚಿಗೆ ಸನ್ನದ್ಧ ರೆಡಿ ಆಗ್ಬಿಡಿ. ಡೈಲಿ ಆ ಮಂತ್ರವನ್ನು ಕೇಳಿಸ್ಕೊಂಡ್ರೆ ಸಾಕು ನೀವು. ಇಲ್ಲ ಅಂತಂದ್ರೆ ನಾವು ವಿಶೇಷವಾಗಿ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ವಾಗೀಶ್ವರಿ ಹೋಮವನ್ನೇ ಮಾಡ್ತಾ ಇದ್ದೇವೆ, ಆಯ್ತಾ? ವಿಶೇಷವಾದ ಹೋಮವನ್ನು ಮಾಡಿ ಒಂದು ವಿಶೇಷವಾದಂತಹ ಅರುಣಮಣಿ ಪ್ರಸಾದವನ್ನು ಕೊಡ್ತಾ ಇದ್ದೇವೆ ನಿಮಗೆ ಧಾರಣೆ ಮಾಡ್ಕೊಳ್ಳೋಕೆ. ಸೊ ಖಂಡಿತವಾಗಿ ಇದನ್ನು ಧಾರಣೆ ಮಾಡ್ಕೊಳ್ಬಹುದು. ಹಾಗೂ ಆ ವಾಕ್ಶಕ್ತಿ ಇಂಪ್ರೂವೈಸ್ ಆಗಿ ಇನ್ನೂ ಹಲವಾರು ವಿಚಾರಗಳಲ್ಲಿ ನಿಮಗೆ ಅನುಕೂಲವಾಗಲಿದೆ. ಯಾಕೆಂದ್ರೆ ನಿಮ್ಮ ರಾಶ್ಯಾಧಿಪತಿಯೇ ಬುಧ ಆದ್ರಿಂದ, ಬುಧನ ಅಭಿಮಾನಿ ದೇವರು ಮಹಾವಿಷ್ಣು ಆದ್ರಿಂದ ಮಹಾವಿಷ್ಣುವಿನ ಹೋಮವಾದ ಲಕ್ಷ್ಮೀ ಸುದರ್ಶನ ಹೋಮವನ್ನು ಸಹ ನಾವು ಮಾಡ್ತಾ ಇದ್ದೇವೆ. ಖಂಡಿತವಾಗಿ ವಿಡಿಯೋ ಎಂಡಲ್ಲಿ ನಿಮಗೆ ಅದರ ಬಗ್ಗೆ ತಿಳಿಸ್ತೇನೆ, ಆ ಅದ್ರ ಬಗ್ಗೆ ವಿಶೇಷವಾದಂತಹ ವಿಚಾರಗಳು ತಿಳಿಸ್ತೇನೆ. ಒಳ್ಳೇದಾಗಲಿ. ಇನ್ನು ಎರಡನೇ ಶುಭ ವಿಚಾರ ಮಿಥುನ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವಿವಾಹದ ವಿಚಾರಗಳು. ಎಷ್ಟೋ ವಿವಾಹದ ವಿಚಾರಗಳು ನಿಮಗೆ ಏನೋ ನಿಂತ್ಕೊಂಡ್ಬಿಟ್ಟಿರ್ತಕ್ಕ, ಅವಿವಾಹಿತರಿಗೆ ವಿವಾಹದ ವಿಚಾರಗಳು ನಿಂತ್ಕೊಂಡಿರ್ತಕ್ಕಂಥ ಇರಬಹುದು, ಅಥವಾ ಲಿಕ್ವಿಡ್ ಕ್ಯಾಶ್ ಅಲ್ಲಿ ಹಣಗಳು ಹಣ ಬರ್ತಾ ಇಲ್ಲ, ಅಥವಾ ಯಾವುದೋ ಒಂದು ವಸ್ತು ನೋಡ್ಬಿಟ್ಟಿದ್ದೀರಾ ಅದನ್ನ ತಗೊಳಕ್ ಆಗ್ತಾ ಇಲ್ಲ, ಅಥವಾ ತಗೊಳಕ್ ಬೇಕಾದಷ್ಟು ಹಣ ನಿಮ್ಮಲ್ಲಿ ಇಲ್ಲ. ಆ ಈಗ ಹೆಂಗಾಗ್ಬಿಡುತ್ತೆ ಪರಿಸ್ಥಿತಿ ಅಂತಂದ್ರೆ, ಬಡವರ ಅಂದ್ರೆ ಬಡವರಲ್ಲ, ಹಾಗಾದ್ರೆ ದುಡ್ಡಿದೆ ಅಂದ್ರೆ ಲಿಕ್ವಿಡ್ ಕ್ಯಾಶ್ ಇಲ್ಲ ಅನ್ನುವ ರೀತಿಯ ಪರಿಸ್ಥಿತಿ ಆಗ್ಬಿಡುತ್ತೆ. ಆ ನೀವು ಬಡವರು ಅಲ್ಲದೆ ಹೋದ್ರೂ ಕೂಡ ಅನಿವಾರ್ಯವಾಗಿ ಸಾಲ ಮಾಡಿಯೇ ಕೆಲವಿಷ್ಟು ವಸ್ತುಗಳನ್ನು ಖರೀದಿ ಮಾಡೋದು, ಸಾಲ ಮಾಡಿಯೇ ಕೆಲವಿಷ್ಟು ವಿಚಾರಗಳನ್ನ ಫುಲ್ಫಿಲ್ ಮಾಡ್ಕೊಳ್ಳುವಂಥದ್ದಾಗಿರ್ತದೆ, ಕೆಲಸ ಕಾರ್ಯಗಳು ಮಾಡ್ಕೊಳ್ತಕ್ಕಂಥದ್ದು. ಸೊ ಆ ಒಂದು ಅನಿವಾರ್ಯತೆ ಇದೆಯಲ್ಲ, ಸಾಲ ಮಾಡಿಕೊಂಡೇ ಮಾಡ್ಕೊಳ್ಳಬೇಕಾದಂಥ ಅನಿವಾರ್ಯತೆ, ಇದನ್ನ ತಕ್ಕ ಮಟ್ಟಿಗೆ ನೀವು ಆ ಏನು ಏನು ಅದನ್ನ ತಡಿಬಹುದು. ಯಾವಾಗ ತಡಿಬಹುದು ಅಂತಂದ್ರೆ, ಮೊದಲ ಹದಿನೈದು ದಿನಗಳೇನಿದೆಯಲ್ಲ, ಆ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳು, ಅದು ತಕ್ಕ ಮಟ್ಟಿಗೆ ತುಂಬಾ ಚೆನ್ನಾಗಿ ಅದನ್ನು ತಡಿಬಹುದು. ಅಂದ್ರೆ ನಿಮಗೆ ಸಾಲದ ವಿಚಾರಗಳಾಗಿರಬಹುದು, ದುಡ್ಡಿನ ವಿಚಾರಗಳಾಗಿರಬಹುದು, ನಿಮಗೆ ತಡೀತಕ್ಕಂಥ ಶಕ್ತಿ ತುಂಬಾ ಚೆನ್ನಾಗಿ ಬರುತ್ತೆ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ, ಆಯ್ತಲ್ವಾ? ಇಲ್ಲಿ ಹಣಕಾಸಿನ ವಿಚಾರ ಸಾಲನ್ನು ಹೊರತುಪಡಿಸಿ ನಾರ್ಮಲ್ ಆಗಿ ದುಡ್ಡಿನ ವಿಚಾರಗಳು, ಇಡೀ ತಿಂಗಳು ದುಡ್ಡು ಯಾವ ರೀತಿಯಲ್ಲಿ ನಿಮ್ಮ ಕೈನಲ್ಲಿ ಓಡಾಡಲಿದೆ ಅನ್ನುವಂಥದ್ದು ನೋಡ್ಲಿಕ್ಕೆ ಹೋದ್ರು ಸಹ ಅಲ್ಲಿಯೂ ಸಹ ಮಾರ್ಚ್ ಎರಡನೇ ಹದಿನೈದನೇ ತಾರೀಕಿನ ತನಕ ಚೆನ್ನಾಗಿ ಓಡಾಡ, ಯಾಕಂದ್ರೆ ಶುಕ್ರ ತುಂಬಾ ಚೆನ್ನಾಗಿರ್ತಾನೆ. ಮಾರ್ಚ್ ಹದಿನೈದನೇ ತಾರೀಕಿನ ನಂತರ ಮಂದಮಂಗಳ ಯೋಗ ಆಗ್ಬಿಡುತ್ತೆ. ಹಾಗೂ ಮಾರ್ಚ್ ಏಳನೇ ತಾರೀಕಿಂದನೇ ನಿಮಗೆ ಆ ಏನು ಶುಕ್ರನ ಸಂಚಾರ ಕುಂಭಕ್ಕೆ ಹೋಗ್ತಕ್ಕಂಥದ್ದು, ಶನಿ ಯುತಿ ಆಗಿರುತ್ತೆ. ಅರ್ಥ ಮಾಡ್ಕೊ, ಶನಿ ಹಾಗೂ ಶುಕ್ರ ಪರಸ್ಪರ ಮಿತ್ರರು, ಇಬ್ಬರು ಫ್ರೆಂಡ್ಸ್. ಸೊ ಆದ್ರಿಂದ ಸ್ವಲ್ಪ ಅನುಕೂಲ ಆಗುತ್ತೆ. ಬಟ್ ಮೊದಲ ಈ ಸಾಲಗಳ ವಿಚಾರಗಳ ಲೆಕ್ಕ ತಗೊಳಕ್ ಹೋದಾಗ ಕುಜ ನಿಮಗೆ ಉಚ್ಚ ಸ್ಥಿತಿಯಲ್ಲಿ ಇರ್ತಾನೆ. ಕುಜ ಉಚ್ಚ ಸ್ಥಿತಿಯಲ್ಲಿ ನಿಮಗೆ ಷಷ್ಠಾಧಿಪತಿ. ಸೊ ಸಾಲಗಳ ಎಲ್ಲಾ ರಿಲೇಟೆಡ್ ವಿಚಾರಗಳು, ನೀವು ಸಾಲ ಅಪ್ಲೈ ಮಾಡಿದ್ರೆ ಸಾಲ ನಿಮಗೆ ಸ್ಯಾಂಕ್ಷನ್ ಆಗ್ತಕ್ಕಂಥ ಇರಬಹುದು, ಅಥವಾ ನೀವು ಯಾರಿಗೋ ಸಾಲ ನಿಮಗೆ ವಾಪಸ್ ಕೊಡಬೇಕು, ಕೊಟ್ಬಿಟ್ಟಿದ್ದೀರಾ, ಅದನ್ನು ಮರಳಿ ಪಡೀತಕ್ಕಂಥದ್ದು ಇರ್ಬೋದು. ಇದು ಎಲ್ಲವೂ ಸಹ ಮೊದಲ ಎರಡು ವಾರಗಳಲ್ಲಿ ಆಗ್ಬಿಡ್ಬೇಕು. ಯಾಕಂದ್ರೆ ನಿಮಗೆ ಷಷ್ಠಾಧಿಪತಿ ಪರಮೋಚ್ಚ ಸ್ಥಿತಿಯಲ್ಲಿದ್ದಾಗ, ಲಾಭಾಧಿಪತಿ ಪರಮೋಚ್ಚ ಸ್ಥಿತಿಯಲ್ಲಿದ್ದಾಗ ಇರ್ತಾನೆ ಅಷ್ಟಮದಲ್ಲಿ. ಆದ್ರಿಂದ ಸೊ ಇದು ತುಂಬಾ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲ, ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ ನೀವೇನಾದ್ರು ಇನ್ಶೂರೆನ್ಸ್ಗಳು ಕ್ಲೈಮ್ಗೆ ಹಾಕಿದ್ರೆ ಅದೆಲ್ಲ ಸಹ ಇನ್ಶೂರೆನ್ಸ್ಗಳು ಬೇಗ ಬರ್ತವೆ. ನೀವು ಮಾರ್ಚ್ ಹದಿನೈದು ದಾಟ್ಬಿಡ್ತು ಅಂದ್ರೆ ಇನ್ಶೂರೆನ್ಸ್ ಒಂದಿಷ್ಟು ಲಾಕ್ಗಳು ಮಾಡ್ಕೊ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ, ಒಂದಿಷ್ಟು ಕ್ಯಾಪ್ ಹಾಕ್ಬಿಟ್ಟು ಅದನ್ನ ಇನ್ನ ಕ್ಯಾಪ್ಸ್ ಹಾಕ್ತಾರೆ, ಅಂದ್ರೆ ಲಾಕ್ಸ್ ಮಾಡ್ತಾರೆ ಅವರು, ಇಷ್ಟೇ ಕೊಡೋದು, ಇಷ್ಟೇ ಕ್ಲೈಮ್ ಆಗೋದು, ಹಿಂಗೆ ಆಗೋದು ಅಂತ. ಅದೇನಾದ್ರೂ ಮಾರ್ಚ್ ಹದಿನೈದರ ಒಳಗಡೆನೆ ನಿಮಗೆ ಓಕೆ ಅಂತ ತಗೊಂಡ್ಬಿಟ್ರಿ ಅಂತ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನೀವು ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಸಿಗುತ್ತೆ. ಆ ಹದಿನೈದು ದಾಟ್ಬಿಟ್ರೆ english ಇನ್ಶೂರೆನ್ಸ್ ಕ್ಲೈಮ್ಗಳು ಕೂಡ ಸರಿಯಾಗಿ ಸಿಗಲ್ಲ. ಅದು ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ನಾನು ಹೆಚ್ಚು ಮಾತಾಡ್ತಾ ಇರ್ತಕ್ಕಂಥದ್ದು ಇಲ್ಲಿ. ಸೊ ಅದರಿಂದ ಅಷ್ಟಮದಲ್ಲಿ ಇರ್ತಾನೆ, ಆದ್ರಿಂದ ಸೊ ಇನ್ಶೂರೆನ್ಸ್ ಕ್ಲೈಮಿಂಗ್ ವಿಚಾರಗಳು ತುಂಬಾ ಚೆನ್ನಾಗಿ ಅನುಕೂಲ ಆಗುತ್ತೆ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳು. ಅದೇ ರೀತಿಯಲ್ಲಿ ಏನಾದ್ರು ನೀವು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಪಾರ್ಟ್ನರ್ಸ್ ಜೊತೆಗೇನ ಒಂದಿಷ್ಟು ಬಾಂಧವ್ಯಗಳ ವಿಚಾರ ಇದೆ, ಎಲ್ಲವೂ ಸಹ ನಿಮಗೆ ಮಾರ್ಚ್ ತಿಂಗಳಲ್ಲಿ ಬಹಳ ಚೆನ್ನಾಗಿರುತ್ತೆ. ಮಾರ್ಚ್ ತಿಂಗಳಲ್ಲಿ ದೂರ ಪ್ರಯಾಣಗಳು, ಮಾರ್ಚ್ ತಿಂಗಳಲ್ಲಿ ಈ ಒಂದು ಪಾರ್ಟ್ನರ್ಶಿಪ್ ವ್ಯವಹಾರಗಳು, ಇದೆಲ್ಲ ಒಂದು ಸ್ವಲ್ಪ ನಿಮಗೆ ಅನುಕೂಲಕರವಾಗಿ ಇರ್ತದೆ, ಆಯ್ತಲ್ವಾ? ಖಂಡಿತವಾಗಿ ಒಳ್ಳೇದಾಗತ್ತೆ. ಇಲ್ಲಿ ನಿಮಗೆ ಒಂದಿಷ್ಟು ಏನಾದರೂ ಏನು ಆರ್ಥಿಕ ವಿಚಾರಗಳಲ್ಲೋ ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ನೀವು ಹೇಳ್ದಂಗೆ ಇದೆ ಸರ್, ಬಟ್ ಗುರುಗಳೇ ಬಟ್ ಹಂಡ್ರೆಡ್ ಪರ್ಸೆಂಟ್ ಆಗಿ ಆಗ್ತಾ ಇಲ್ಲ, ಎಲ್ಲೋ ಅಲ್ಲಲ್ಲಿ ಬ್ಲಾಕೇಜ್ಗಳಾಗ್ತಾ ಇದೆ ಅಂತ ನೀವೇನಾದ್ರು ಹೇಳೋದಾದ್ರೆ ಆ ಬ್ಲಾಕೇಜ್ಗಳನ್ನ ನಿವಾರಣೆ ಮಾಡೋಕ್ಕೋಸ್ಕರವಾಗಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇರುವಂಥದ್ದು. ಆ ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ ಒಂದು ವಿಶೇಷತೆ ಇದೆ, ಈ ವಿಡಿಯೋ ಅಂಡರ್ ಅದ್ರ ಬಗ್ಗೆ ತಿಳಿಸ್ತೇನೆ. ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ಈ ವಿಶೇಷವಾದಂತಹ ಅರುಣಮಣಿಯನ್ನು ನಿಮಗೆ ಕೊಡ್ಲಿಕ್ಕೂ ಒಂದು ವಿಶೇಷ ಕಾರಣ ಇದೆ. ಆ ಲಕ್ಷ್ಮೀ ಸುದರ್ಶನ ಹೋಮದ ವಿಶೇಷತೆ ಏನು ಅನ್ನುವಂಥದ್ದು ಈ ವಿಡಿಯೋ ಎಂಡಲ್ಲಿ ನಿಮಗೆ ತಿಳಿಸ್ತೇನೆ. ಖಂಡಿತವಾಗಿ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಂಡ್ರೆ ಇದೊಂದು ವಿಶೇಷವಾದಂತಹ ಉಂಗುರ ನಿಮಗೆಲ್ಲರಿಗೂ ಸಹ ಕೊಡಲಿದ್ದೇನೆ, ಆಯ್ತಲ್ವಾ? ವಿಡಿಯೋ ಎಂಡಲ್ಲಿ ನಿಮಗೆಲ್ಲದು ಗೊತ್ತಾಗತ್ತೆ. ಇನ್ನು ಮೂರನೇ ಶುಭ ವಿಚಾರ ಮಿಥುನ ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಾರ್ಚ್ ತಿಂಗಳಲ್ಲಿ ಯಾವಾಗ ಈ ಕುಜ ಉಚ್ಚ ಸ್ಥಿತಿಯಲ್ಲಿರ್ತಾನೋ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳು ಖಂಡಿತವಾಗಿ ನಿಮ್ಗೆ ಅದೇ ಸಮಯದಲ್ಲಿ ಭೂಮಿ ಸಂಬಂಧಿತವಾದಂತಹ ವ್ಯವಹಾರಗಳ ಅನುಕೂಲ ಆಗುತ್ತೆ ಮಿಥುನ ರಾಶಿಯವರಿಗೆ. ಅದರಲ್ಲೂ ಈ ರಿಯಲ್ ಎಸ್ಟೇಟ್ ಇರ್ತಕ್ಕಂಥವ್ರಿಗೆ ತುಂಬಾ ಅನುಕೂಲವಾಗ್ಬಿಡುತ್ತೆ. ಅದನ್ನು ನನಗನ್ಸಿಕೆ ಪ್ರಕಾರ ಮಾರಾಟ ಮಾಡ್ಲಿಕ್ಕೆ ಹೋದಾಗ, ಭೂಮಿಯನ್ನ ಮಾರಾಟ ಮಾಡ್ಲಿಕ್ಕಾಗದೆ ಕಷ್ಟಪಡ್ತಿರ್ತಾರೆ ಹಲವಾರು ಜನ. ಸರ್ ಯಾವುದೋ ಒಂದು ಸೈಟ್ ಇದೆ ಸರ್, ಸೇಲ್ ಆಗ್ಬಿಟ್ರೆ ಸಾಕು ಸರ್, ನನಗೊಂದು ದೊಡ್ಡ ಸಮಸ್ಯೆ ಪರಿಹಾರ ಆಗುತ್ತೆ. ಯಾವುದೋ ಒಂದು ಫ್ಲ್ಯಾಟ್ ಇದೆ ಸರ್, ಸೇಲ್. ಫ್ಲ್ಯಾಟು ಕುಜನಿಂದ ಅಲ್ಲ, ಅದು ಶುಕ್ರನಿಂದ, ಗೊತ್ತಾಯ್ತಲ್ವಾ? ಸೊ ಫ್ಲ್ಯಾಟ್ ನಿಮಗೆ ಸ್ವಲ್ಪ ಅನುಕೂಲಕರವಾಗಿ ಬರಬೇಕು ಅಂತಂದ್ರೆ ಮೊದಲ ವಾರದಲ್ಲೇ ಆಗ್ಬಿಡ್ಬೇಕು. ಬಟ್ ಭೂಮಿಗೆ ಸಂಬಂಧಪಟ್ಟಂಥದ್ದಾದ್ರೆ ಹದಿನೈದನೇ ತಾರೀಕು ತನಕ ಸಿಗುತ್ತೆ ನಿಮಗೆ. ಸೊ ಭೂಮಿ ಆದರೂ ಸೇಲ್ ಮಾಡೋದಿದ್ರೆ, ಪರ್ಚೇಸ್ ಮಾಡೋದಿದ್ರೆ ಮಾತ್ರ ಎಲ್ಲವೂ ಚೆನ್ನಾಗಾಗತ್ತೆ. ದುಡ್ಡಿನ ವ್ಯವಹಾರ ಮತ್ತೆ ನಾನು ಹಂಗೆ ಹೇಳ್ದಂಗೆ ಸ್ವಲ್ಪ ಸಿಗಾಕೊಬಹುದು. ನಮ್ಮ ಲಕ್ಷ್ಮೀ ಸುದರ್ಶನ ನಿಮಗೆ ಖಂಡಿತವಾಗಿ ಅನುಕೂಲ ಮಾಡಿಕೊಡುತ್ತೆ. ಬಟ್ ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳು ತುಂಬಾ ಚೆನ್ನಾಗಾಗತ್ತೆ. ಆಮೇಲೆ ಅಷ್ಟೇ ಅಲ್ಲ, ರೈತರಿಗೆ ತುಂಬಾ ಚೆನ್ನಾಗಿ ಅನುಕೂಲ ಆಗತ್ತೆ. ಮಾರ್ಚ್ ಮೊದಲ ಮಾ ಮಿಥುನ ರಾಶಿಯ ರೈತರಿಗೆ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳು ಒಳ್ಳೆಯ ಫಸಲು ಬರ್ತಕ್ಕಂಥದ್ದು, ಒಳ್ಳೆ ಇಳುವರಿ ಬರ್ತಕ್ಕಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಸಹ ಈ ಹಸು ಸಾಕಾಣಿಕೆ ಮಾಡ್ತಾರಲ್ಲ, ಆ ಹಸು ಸಾಕಾಣಿಕೆ ಮಾಡ್ತಾ ಗೋಸೇವೆ ಮಾಡ್ತಾ ಇರ್ತಕ್ಕಂಥವ್ರು ಖಂಡಿತವಾಗಿ ಅನುಕೂಲಗಳನ್ನ ಹೆಚ್ಚು ಹೆಚ್ಚು ಪಡೀಲಿ ಪಡಿತಾರೆ ಅಂತ ಒಂದು ಕಂಡು ಬರ್ತಾ ಇದೆ. ಅಷ್ಟೇ ಅಲ್ಲ, ಈ ಸಾಫ್ಟ್ವೇರ್ ಇಂಜಿನಿಯರ್ಗಳಿರಬಹುದು ಅಥವಾ ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಸಂಬಂಧಪಟ್ಟಂಥ ಬಿಸ್ನೆಸ್ ಮಾಡೋರು ಇರ್ಬೋದು, ಅಥವಾ ವಿಶೇಷವಾಗಿ ಅದರ ಮ್ಯಾನುಫ್ಯಾಕ್ಚರಿಂಗ್ ನಲ್ಲಿ ವರ್ಕ್ ಮಾಡ್ತಕ್ಕಂಥವ್ರು ಇರಬಹುದು, ಸಾಫ್ಟ್ವೇರ್ ಇಂಜಿನಿಯರ್ ಎಲ್ಲರೂ ಸಹ ಇವರ ವಿದ್ಯುತ್ ಉಪಕರಣಗಳು ಇದೆಲ್ಲ ಸ್ವಲ್ಪ ಅನುಕೂಲಕ್ಕಾಗ್ತಕ್ಕಂಥದ್ದು. ಆಮೇಲೆ ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿಯೇ ನೀವು ವಿದ್ಯುತ್ ಉಪಕರಣಗಳನ್ನ ಖರೀದಿ ಮಾಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ. ನೀವೇನಾದ್ರು ಈ ಕ್ರೆಡಿಟ್ ಕಾರ್ಡ್ ಸ್ವಾಪ್ ಮಾಡೋ ಮತ್ತೊಂದು ಇನ್ನೊಂದು ಒಟ್ಟ ನೀವು ಹೊಸ ಮೊಬೈಲು, ಹೊಸ ಗ್ಯಾಜೆಟ್ಸ್, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್, ವಿದ್ಯುತ್ ಉಪಕರಣಗಳು, ವಾಷಿಂಗ್ ಮಿಷಿನ್, ಟಿವಿ ಏನ್ ಬೇಕಾದ್ರೆ ಇರಲಿ, ಮಾರ್ಚ್ ತಿಂಗಳ ಮೊದಲೆರಡು ವಾರಗಳಲ್ಲಿ ಅದನ್ನು ತಗೊಳ್ಳೋ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಬಟ್ ಮಾರ್ಚ್ ಹದಿನೈದನೇ ತಾರೀಕು ನಂತರ ತಗೊಂಡ್ರೆ ಅಂದ್ರೆ ಅದು ಹಾಳಾಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಅದರಿಂದ ದಯವಿಟ್ಟು ಮಾರ್ಚ್ ಮೊದಲ ಎರಡು ವಾರಗಳ ಒಳಗಡೆ ಅದನ್ನ ತಗೊಂಬಿಡಿ, ಏನಾರು ತಗೊಳ್ಳೋದಿದ್ರು ಸಹ. ಇನ್ನು ಈ ಬಂಗಾರವನ್ನು ಸಹ ಅಷ್ಟೇ, ಅಡಮಾನ ಇಟ್ಟಂತಹ ಬಂಗಾರವನ್ನ ಬಿಡಿಸುವ ವಿಚಾರಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ನಿಮ್ಗೆ ಅಲ್ಲಲ್ಲಲ್ಲಲ್ಲಲ್ಲಿ ಕೆಲವಿಷ್ಟು ಅವಕಾಶಗಳು ಸಿಗ್ತದೆ ಅಡಮಾನ ಇಟ್ಟು ಬಂಗಾರವನ್ನ ಬಿಡಿಸ್ಕೊಳ್ಳೋಕೆ. ದಯವಿಟ್ಟು ಅದ್ರ ಬಗ್ಗೆ ಹೆಚ್ಚಿನ ಪ್ರಯತ್ನವನ್ನು ಮಾಡಿ ಬಿಡಿಸ್ಕೊಂಬಿಡಿ. ನಾವು ಮಾಡುವಂತಹ ಹೋಮ ಇದೆಯಲ್ಲ, ನಿಮ್ಮ ಎಷ್ಟೋ ವಾಗ್ದೋಷಗಳನ್ನ ಪರಿಹಾರ ಮಾಡ್ತಕ್ಕಂಥ ವಿಶೇಷವಾದ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ಒಂದು ಅಷ್ಟ ದ್ರವ್ಯ, ಎಂಟು ರೀತಿಯ ವಿಶೇಷವಾದ ದ್ರವ್ಯಗಳಿಂದ ನಾವು ಸುದರ್ಶನ ಹೋಮವನ್ನು ಮಾಡ್ತೇವೆ, ಲಕ್ಷ್ಮೀ ಸುದರ್ಶನ ಹೋಮವನ್ನು. ಅದಕ್ಕೆ ಬೇರೆ ಬೇರೆ ಕಾರಣಗಳಿಂದ ಇದೆ, ಅದಕ್ಕೆ ಹೇಳ್ತೇನೆ. ಜೊತೆಗೆ ಈಗ ನಾನು ನಿಮಗೊಂದು ವಿಶೇಷವಾದ ಈ ವಿಡಿಯೋದಲ್ಲಿ ನಿಮಗೊಂದು ಮಂತ್ರವನ್ನ ಹೇಳ್ತೇನೆ. ದಯವಿಟ್ಟು ನೀವು ಮಿಥುನ ರಾಶಿಯವರು ಪ್ರತಿದಿನ ಆ ಮಂತ್ರವನ್ನ ಒಂದು ಐದು ಬಾರಿಯೋ ಹತ್ತು ಬಾರಿಯೋ ಕೇಳಿಸ್ಕೊಳ್ಳಿ ಸಾಕು. ರೆಗ್ಯುಲರ್ ಆಗಿ ಕೇಳಿಸ್ಕೊಳ್ತಾ ಇರಿ, ಖಂಡಿತವಾಗಿ ನಿಮಗೆ ಆ ವಾಕ್ ಸಿದ್ಧಿ ಆಗತ್ತೆ. ನೀವು ಏನ್ ಮಾತಾಡ್ತಿರೋ ಅದು ನೆರವೇರತ್ತೆ. ಈಗ ನೀವು ಏನ್ ಬಯಸ್ತೀರಾ, ನೀವು ಹೋದಾಗ ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ನಿಮ್ಮ ಮಾತು ನಡಿಬೇಕು, ನೀವು ಹೊರಗಡೆ ಬಿಸ್ನೆಸ್ಗೆ ಹೋದ್ರೆ ನಿಮ್ಮ ಮಾತು ನಡಿಬೇಕು, ಅಥವಾ ಎಲ್ಲೇ ಒಂದು ಮಾರ್ಕೆಟಿಗೆ ಹೋದ್ರೆ ನಿಮ್ಮ ಮಾತು ನಡಿಬೇಕು. ಯಾಕಂದ್ರೆ ಒಬ್ಬರ ಹತ್ರ ವಾಗ್ವಾದ ಮಾಡ್ಬೇಕಾದ್ರೆ ನೀವು ಗೆಲ್ಲಬೇಕು. ಈ ಗಂಡ ಹೆಂಡತಿನೂ ಕಿತ್ತಾಡ್ತಿರ್ತಾರೆ, ನಂದೇ ಹೇಳ್ತಾರೆ, ಫ್ರೆಂಡ್ಸ್ ಮಧ್ಯೆ ಕಿತ್ತಾಡ್ತಿರ್ತಾರೆ, ಫಿಟ್ನೆಸ್ ಮಾಡಿ ನಾನು ಹೇಳಿದ್ದೆ ಸರಿ ಅಂತ ಕಿತ್ತಾಡ್ತಿರ್ತಾರೆ. ಯಾರಿಗೆ ವಾಕ್ ಶಕ್ತಿ ಚೆನ್ನಾಗಿರುತ್ತೋ ಅವ್ರು ಗೆಲ್ತಾರೆ ಅಲ್ವಾ? ಅಥವಾ ನಿಮ್ಮ ಮಕ್ಕಳಿಗೆ ಏನಾದ್ರು ಎಕ್ಸಾಮ್ಸ್ ಹತ್ರ ಬಂತು, ವಾಗ್ದೇವಿ ಅನುಗ್ರಹ ಇದ್ರೇನೆ ಆಗ್ತಕ್ಕಂಥದ್ದು. ಈ ವಾಕ್ ಶಕ್ತಿ ನಿಮ್ಮ ಕಾರ್ಯ ಸಾಧನೆಯ ಮೂಲ ಶಕ್ತಿ ಅದು. ಸೊ ಆದ್ರಿಂದ ಆ ಈ ಮಂತ್ರವನ್ನ ಹೇಳ್ತೇನೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಹಾಗೂ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ. ಮಾಘ ಮಾಸದ ಹುಣ್ಣಿಮೆ ಅಂತಂದ್ರೆ ಏನು, ಸ್ನಾನಕ್ಕೆ ಬಹಳ ವಿಶೇಷ, ತೀರ್ಥ ಸ್ನಾನಾದಿಗಳಿಗೆ ಬಹಳ ವಿಶೇಷವಾದ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ನಿಮ್ಮ ಎಲ್ಲ ಸರ್ಪದೋಷಗಳ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ. ಯಾಕೆಂದ್ರೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪಶಾಪ ಸರ್ಪಶಾಪದಿಂದ ಸಂತಾನ ಆಗಲ್ಲ, ಸರ್ಪಶಾಪದಿಂದ ವಿವಾಹ ಮದುವೆ ಆಗಲ್ಲ, ಸರ್ಪಶಾಪದಿಂದ ಆರ್ಥಿಕ ಬಾಧೆ, ಸರ್ಪಶಾಪದಿಂದ ಆರೋಗ್ಯ ಬಾಧೆ ಎಲ್ಲ ಸರ್ಪಶಾಪಕ್ಕೆ ರಿಲೇಟೆಡ್ ಆಗಿರುತ್ತೆ. ಸೊ ಅದರಿಂದಾಗಿ ನಾಗದೋಷಗಳು ಯಾವುದೇ ರೀತಿಯಲ್ಲಿ ನಿಮಗಾಗಿದ್ರು ಸಹ ಅದು ಪರಿಹಾರವಾಗಬೇಕು ಅಂತ ವಿಶೇಷವಾಗಿ ಆಶ್ಲೇಷ ಬಲಿಪೂಜೆಯನ್ನು ಮಾಡಿ ಸರ್ಪಶಾಂತಿ ಹೋಮವನ್ನು ಮಾಡ್ತೇವೆ. ಅದ್ರದ್ದು ನಾಗಾರಾಧನೆಯ ಪ್ರ ಅರಿಶಿನ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಜೊತೆಗೆ ವಿಶೇಷವಾದ ಈ ಒಂದು ಅರುಣಮಣಿ, ಈ ಅರುಣಮಣಿಯನ್ನು ಸಹ ಆ ಒಂದು ಹೋಮದಲ್ಲಿ ಎನರ್ಜೈಸ್ ಮಾಡಿರ್ತೇವೆ ನಾಗಾರಾಧನೆ ಹೋಮದಲ್ಲಿ. ನೆಕ್ಸ್ಟ್ ಮಾಡ್ತಕ್ಕಂಥ ಇನ್ನೊಂದು ಹೋಮ ಯಾವುದಪ್ಪ ಅಂತಂದ್ರೆ ಬಹಳ ಪ್ರಮುಖವಾಗಿ ಮಾಡ್ತಕ್ಕಂಥದ್ದು ಲಕ್ಷ್ಮೀ ಸುದರ್ಶನ ಹೋಮ. ಈ ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ ಎಂಟು ವಿಧ, ಏಟ್ ಟೈಪ್ಸ್, ಎಂಟು ವಿಧದ ದ್ರವ್ಯಗಳಿಂದ, ಯಾಕೆಂದ್ರೆ ಒಂದೊಂದು ದ್ರವ್ಯದಲ್ಲಿ ಸುದರ್ಶನ ಹೋಮ ಮಾಡಿದಾಗ ಒಂದೊಂದು ವಿಶೇಷವಾದ ಶಕ್ತಿ ಬರ್ತದೆ. ಆದ್ರಿಂದ ಎಂಟು ವಿಧದ ದ್ರವ್ಯಗಳು ಅಂದ್ರೆ ಎಂಟು ವಿಧದ ಶಕ್ತಿಗಳು ಬರ್ತಕ್ಕಂಥದ್ದು. ಅಷ್ಟ ಅಷ್ಟದ ಅಷ್ಟವಿಧ ದೋಷ ಪರಿಹಾರ ಅಂತ ಅದರಲ್ಲಿ ಬಹಳಷ್ಟು ವಿಶೇಷ ಇದೆ. ಗೋ ಸಮೃದ್ಧ್ಯರ್ಥಂ ಅಂತಿದೆ. ರೈತರಿಗೆ ಹಸುವಿನಿಂದನೇ, ಹಸುವೇ ಸಂಪತ್ತು ರೈತರಿಗೆ. ಸೊ ಒಂದು ದ್ರವ್ಯದಲ್ಲಿ ಹೋಮ ಮಾಡಿದಾಗ ರೈತರಿಗೆ ಗೋ ಸಂಪತ್ತಿಂದ ಅನುಕೂಲವಾಗಲಿ ಅಂತ. ಇನ್ ಕೆಲವರಿಗೆ ಆರ್ಥಿಕ ಏನು ಸಾಲ ಕೊಟ್ಟಿದ್ದು ಮಾಡಿದ್ದು ದುಡ್ಡಿನ ವಿಚಾರದಲ್ಲಿ ದಾರಿದ್ರ್ಯ ಪರಿಹಾರಗಳಾಗಲಿ, ಆರೋಗ್ಯದ ಬಾಧೆಗಳ ಇದ್ರೆ ಪರಿಹಾರವಾಗಲಿ, ಆಮೇಲೆ ಏನೋ ನಿಮ್ಮ ವಿವಾಹಾದಿ ವಿಚಾರಗಳಿಗೆ, ಸಂತಾನಾದಿ ವಿಚಾರಗಳಿಗೆ, ನಿಮ್ಮ ವ್ಯವಹಾರಗಳಿಗೆ, ಉದ್ಯೋಗಗಳಿಗೆ, ಸೊ ತುಂಬಾ ಇದೆ. ಮಾಟ ಮಂತ್ರ, ದೃಷ್ಟಿದೋಷ ಏನೇ ಇದ್ರೂ ಕೂಡ ಎಂಟು ವಿಧದ ದೋಷಗಳಿಗೆ ಎಂಟು ವಿಧದ ದ್ರವ್ಯಗಳಿಂದ ಹೋಮ, ಸುದರ್ಶನ ಹೋಮ. ಅದರಲ್ಲಿ ವಿಶೇಷವಾಗಿ ನಾವು ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ಈ ವಿಶೇಷವಾದ ಅರುಣಮಣಿ ಅಂತ ಈ ಅರುಣಮಣಿಯ ಉಂಗುರವನ್ನು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಅಷ್ಟೇ ಅಲ್ಲ, ವಾಗೇಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ವಾಗೇಶ್ವರಿ ಹೋಮ ನಿಮ್ಮ ವಾಕ್ಶಕ್ತಿ ಅಂದ್ರೆ ಈಗ ಏನಾಗುತ್ತೆ, ನೀವು ಎಲ್ಲೇ ಹೋದಾಗ ನಿಮ್ಮ ಮಾತು ನಡಿಬೇಕು ಅಂದ್ರೆ ನಿಮ್ಮಲ್ಲಿ ವಾಕ್ಶಕ್ತಿ ಚೆನ್ನಾಗಿರ್ಬೇಕು. ನೀವು ಉದ್ಯೋಗ ಕೆಲ್ಸಕ್ಕೆ ಹೋಗ್ತೀರಾ, ಕೆಲ್ಸಕ್ಕೆ ಹೋದಾಗ ನಿಮ್ಮ ಮಾತು ಚೆನ್ನಾಗಿ ನಡಿಬೇಕು. ನೀವು ಹೇಳ್ದಲ್ಲಿ ಅಲ್ಲಿ ಅಲ್ಲಿ ನೀವೇನೋ ಒಂದು ಕಾರಣ ಕೊಡ್ತೀರಾ, ಅದು ಒಪ್ಕೋಬೇಕು. ನೀವೊಂದು ಆರ್ಡರ್ ಮಾಡ್ತೀರಾ, ಅದು ನಡಿಬೇಕು. ನೀವೊಂದು ರಿಕ್ವೆಸ್ಟ್ ಮಾಡ್ತೀರಾ, ಅದನ್ನ ಓಕೆ ಅನ್ನಬೇಕು. ಏನೇ ಮಾಡ್ಬೇಕಂದ್ರೂ ವಾಕ್ಶಕ್ತಿ ಬೇಕು. ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಿ ನಿಮ್ಮ ಮಾತಿ ಕೇಳಬೇಕು ಅಂದ್ರೆ ಆ ವಾಕ್ಶಕ್ತಿ ಕೇಳಬೇಕು. ನಿಮಗೆ ನೋಡಿ, ನೀವು ಮಾತಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಕೇಳ್ತಾ ಇರೋಣ ಅನ್ಸುತ್ತೆ ಅಂತ. ಅಂದ್ರೆ ಅವ್ರ ಹತ್ರ ವಾಕ್ಶಕ್ತಿ ತುಂಬಾ ಚೆನ್ನಾಗಿದೆ ಅಂತ. ಆ ವಾಕ್ಶಕ್ತಿ ನಿಮ್ಮಲ್ಲಿ ಯಾಕೆ ಬರಬಾರ್ದು, ನಿಮಗೆ ಯಾಕೆ ಸಿಗಬಾರ್ದು? ನಿಮಗೂ ಬರಬೇಕು. ಆದ್ರಿಂದ ವಾಗೇಶ್ವರಿ ಹೋಮವನ್ನು ಮಾಡಿ ವಿಶೇಷವಾಗಿ ಅರುಣಮಣಿಯನ್ನು ಕೊಡ್ತಾ ಇದ್ದೇವೆ. ಸೊ ನೀವು ನಾರ್ಮಲ್ ಆಗಿ ಯಾವ್ದಾದ್ರು ಒಂದು ವಾದ ಮಾಡ್ತೀರಾ ಅಂದ್ರೂ ನಿಮ್ಮ ಮಾತೆ ಗೆಲ್ಲಬೇಕು ಅಂತ ನೀವು ವಾದ ಮಾಡ್ತೀರಾ ಅಲ್ವಾ? ಸೊ ಅಲ್ಲಿ ವಾದ ಗೆಲ್ಲಬೇಕು ಅಂತಂದ್ರೂ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ವಾಗೇಶ್ವರಿಯ ಶಕ್ತಿ. ಅದು ಬೇಕಾದ್ರೆ ಗಂಡ ಹೆಂಡತಿ ಜಗಳ ಬೇಕಾರಾಗ್ಲಿ, ಆಫೀಸಲ್ಲಾಗಿರ್ಲಿ, ಫ್ರೆಂಡ್ಸ್ ಮಧ್ಯಲಾಗಿರ್ಲಿ, ಹಠ ಮಾಡೇ ಮಾಡ್ತೀರ. ನಾನು ಹೇಳಿದ್ದು ಸರಿ ನೋಡಿ, ಇಷ್ಟು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಆದ್ರೂ ವಾದ ಮಾಡ್ತೀರಲ್ಲ ನೀವು ಅಂತ. ಸೊ ನಿಮ್ಮ ಮಾತು ನಡಿಬೇಕು ಅಂತಂದ್ರೆ ನಿಮ್ಮ ವಾಕ್ಶಕ್ತಿ ಸ್ಟ್ರಾಂಗ್ ಆಗಿರ್ಬೇಕು. ಸೊ ಆದ್ರಿಂದ ವಾಗೇಶ್ವರಿ ಹೋಮದಲ್ಲಿ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಅದರ ಜೊತೆಗೆ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರತಕ್ಕಂಥವರಿಗೆ ಆ ಸಂತಾನದ ವಿಚಾರದಲ್ಲಿರುವ ಚಿಂತೆಗಳು, ಮಕ್ಕಳ ವಿಚಾರದಲ್ಲಿರುವ ಚಿಂತೆಗಳು, ಓದೋದಿಲ್ಲ ಅಂತನೋ, ಬರೆದಿಲ್ಲ ಅಂತನೋ, ಆರೋಗ್ಯ ಸರಿಯಿಲ್ಲ ಅಂತನೋ, ಉದ್ಯೋಗ, ವಿವಾಹ, ಮಕ್ಕಳ ಬಗ್ಗೆ ಇರುವ ಟೆನ್ಷನ್ಗಳು ಕಡಿಮೆ ಆಗಬೇಕು ಅನ್ನುವ ಕಾರಣಕ್ಕೆ ಸಂತಾನ ಗೋಪಾಲ ಹೋಮ.
ಅದರ ಜೊತೆಗೆ ಆ ಸಂತಾನ ಗೋಪಾಲ ಹೋಮದಲ್ಲೂ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಅದರ ಜೊತೆಗೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಈ ಎಲ್ಲಾ ಹೋಮಗಳಲ್ಲೂ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸೊ ಸಂಕಲ್ಪ ಸೇವೆ ಕೊಡುವಂತಹ ಪ್ರತಿಯೊಬ್ಬರು ಸಹ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಆ ಉಂಗುರವನ್ನ, ಈ ಒಂದು ಅರುಣಮಣಿ ಉಂಗುರವನ್ನ ನೀವು ಪಡಿಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಈ ಸ್ಕ್ರೀನ್ ಅಂತ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ. ಲೈವ್ ಅಲ್ಲಿ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಸ್ಪೀಡ್ ಪೋಸ್ಟ್ ಮೂಲಕ ನಾವು ಈ ಪ್ರಸಾದವನ್ನು ನಿಮಗೆ ಕಳಿಸ್ಕೊಡ್ತೇವೆ. ಈ ಉಂಗುರವನ್ನ ನಿಮಗೆ ತಲುಪಿದ ನಂತರ ನೀವು ಖಂಡಿತವಾಗಿ ನಿಮ್ಮ ಒಂದು ಕೈ ಬೆರಳುಗಳಲ್ಲಿ, ಬಹಳ ಮುಖ್ಯವಾಗಿ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು, ಇಲ್ಲ ಅಂತಂದ್ರೆ ತೋರ್ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ಇದನ್ನ ಸೈಜ್ ಅಡ್ಜಸ್ಟಬಲ್ ಆಗಿರುತ್ತೆ. ಆದ್ರಿಂದಾಗಿ ನೀವು ಅನಿವಾರ್ಯ ಸ್ಥಿತಿಗಳಲ್ಲಿ ಮಧ್ಯದ ಬೆರಳು ಕೂಡ ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಶರೀರದ ಮೇಲೆ ಈ ಒಂದು ಉಂಗುರ ಇರ್ತಕ್ಕಂಥದ್ದು ಮುಖ್ಯ ಅಷ್ಟೇ, ಗೊತ್ತಲ್ವಾ? ಬೆರಳುಗಳು ಪ್ರಾಮುಖ್ಯತೆಯನ್ನು ಹೊಂದಿರಲ್ಲ, ಯಾವ ಬೆರಳಾದ್ರೂ ಪರವಾಗಿಲ್ಲ. ಉಂಗುರದ ಬೆರಳು ಅಂತ ಸಾಮಾನ್ಯವಾಗಿ ನಾವು ಹೇಳೋದೇ ಉಂಗುರ ಧಾರಣೆ ಮಾಡ್ಕೊಳಕ್ಕಾದ್ರಿಂದ ನಾನು ಉಂಗುರದ ಬೆರಳನ್ನು ನಿಮಗೆ ಸೂಚಿಸ್ತಕ್ಕಂಥದ್ದು. ಅರುಣಮಣಿ ನಿಮಗೆ ಖಂಡಿತವಾಗಿ ತುಂಬಾ ಅನುಕೂಲವಾಗುತ್ತೆ. ತುಂಬಾ ವಿಶೇಷವಾಗಿ ನಾನು ಸುತ್ತಲೂ ಈ ಅಮೆರಿಕನ್ ಡೈಮಂಡ್ಸ್ ಅಂತ ಹೇಳ್ತಾರೆ, ಆಯ್ತಲ್ವಾ? ಆ ಥರ ಅದನ್ನ ಸುತ್ತಲೂ ಹಾಕಿಸಿ ಚಂದ ಕಾಣಿಸ್ಬೇಕು. ಯಾಕೆಂದ್ರೆ ಹಾಕೊಂಡಾಗ ಸುಮ್ಮನೆ ಹಾಕೊಂಡಂಗಿರ್ಬೋದು, ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ತುಂಬಾ ಸುಂದರವಾಗಿ ಸಿದ್ಧಪಡಿಸಿದ್ದೇನೆ. ಈ ಅರುಣಮಣಿ ನಿಮ್ಮ ಎಲ್ಲ ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ಅನುಕೂಲವಾಗಲಿ ಅಂತ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವರಿಗೆಲ್ಲರಿಗೂ ಸಹ ಈ ಪ್ರಸಾದವನ್ನ ಕಳಿಸ್ಕೊಡ್ಲಾಗತ್ತೆ. ಸೊ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡಬಹುದು. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನೊಂದು ಸಿಂಪಲ್ ಪರಿಹಾರದ ಸ್ತೋತ್ರವನ್ನ ಕೇಳೋಣ ಬನ್ನಿ.
ॐ ऐं यद्वाग्वदन्त्यविचेतनानि राष्ट्रे देवानान्निशसादमन्द्रा चतस्र ऊर्जं दुदुहे पयागुंसि क्व स्विदस्याः परमं जगाम। देवीं वाचमजनयन्त देवास्तां विश्वरूपाः पशवो वदन्ति। सा नो मन्द्रेशमूर्जं दुहाना धेनुर्वागस्मान् उपसुष्टुतैतु।